ಬಡವರ ಹೊಟ್ಟೆ ತುಂಬಿಸಲು ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಅನ್ನಭಾಗ್ಯ ಯೋಜನೆ ಬಡವರ ಪಾಲಿಗೆ ದೌರ್ಭಾಗ್ಯ ಯೋಜನೆಯಾಗಿ ಪರಿಣಮಿಸಿದೆ. ಬಡವರಿಗೆ ಕಡಿಮೆ ಬೆಲೆಯಲ್ಲಿ ಧಾನ್ಯದ ಜೊತೆ ಜೊತೆಗೇನೆ ನೀಡುವ ಉಪ್ಪು ಸಂಪೂರ್ಣವಾಗಿ ರಾಸಾಯನಿಕ ಮಿಶ್ರಣಗೊಂಡಿದೆ. ತಿನ್ನೋ ಊಟದಲ್ಲೂ ಅಚಾತುರ್ಯ ನಡೆದಿದೆ. ಈ ಅವಾಂತರಕ್ಕೆ ಯಾರು ಕಾರಣ ಅನ್ನೋ ಪ್ರಶ್ನೆ ಸದ್ಯ ಎದುರಾಗಿದೆ.
ಅನ್ನಭಾಗ್ಯದಲ್ಲಿ ಬಂತು ನೀಲಿ ಭಾಗ್ಯ. ಈ ಉಪ್ಪು ತಿಂದವರು ಖಲಾಸ್. ಬಡವರ ಜೀವದ ಜೊತೆ ಸರ್ಕಾರ ಚೆಲ್ಲಾಟ. ಹೌದು, ಇದು ಬೆಂಗಳೂರಿನ ಬಸವೇಶ್ವರ ನಗರ ಸಮೀಪ ಇರುವ ಕಮಲಾನಗರ. ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮೂಲಕ ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಡಿ ಪೂರೈಕೆ ಮಾಡ್ತಾ ಇರುವ ಉಪ್ಪಿನಲ್ಲಿ ವಿಷಕಾರಿ ಅಂಶ ಪತ್ತೆಯಾಗಿದೆ. ಹಾಗಂತ ಇದನ್ನ ನಾವು ಹೇಳ್ತಾ ಇಲ್ಲ, ಕಮಲಾನಗರದ ಜನರೇ ಹೇಳ್ತಿದ್ದಾರೆ. ಸರ್ಕಾರ ನೀಡಿರುವ ಈ ಉಪ್ಪನ್ನು ಅನ್ನದ ಮೇಲೆ ಹಾಕಿದ್ರೆ ಅನ್ನ ಸಂಪೂರ್ಣ ನೀಲಿ ಬಣ್ಣಕ್ಕೆ ತಿರುಗ್ತಾ ಇದೆ.
ನಾನು ಮೊನ್ನೆ ತೊಗೊಂಬಂದೆ, ಮೂರು ದಿವಸ ಮುಂಚೆ ತೊಗೊಂಬಂದೆ. ನಿನ್ನೆ ಯೂಸ್ ಮಾಡಿದೆ. ನಿನ್ನೆ ಯೂಸ್ ಮಾಡಿದಾಗ ಅದು ಒಂಥರ ಆಸಿಡ್ ಥರ ಸ್ಮೆಲ್ ಬಂತು. ಸ್ಮೆಲ್ ಬಂದಾಗ ನಾನು ಏನು ಈ ಥರ ಸ್ಮೆಲ್ ಬರ್ತಾಯಿದೆ, ಊಟ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಚೆಕ್ ಮಾಡೋಣ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ಗೆಲ್ಲ ಹೇಳ್ದೆ. ಹೇಳ್ದಾಗ ಅವ್ರು ಚೆಕ್ ಮಾಡು ಒಂದು ಸ್ವಲ್ಪ ನೋಡೋಣ, ಇಲ್ಲ ಊಟ ಸ್ಮೆಲ್ಲು ಇದೆ ತಿನ್ನೋದೇ ಬೇಡ ಅಂದ್ಬಿಟ್ಟು ಎಲ್ಲ ಬಿಸಾಕಿದ್ರು. ನಾನು ಇರೋ ಯಾವುದು ಬಿಸಾಕಬೇಡಿ, ಇದು ನೀರಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡೋಣ ಒಂದ್ಸಲ ಅಂದ್ಬಿಟ್ಟು ನಾನು ಒಂದು ಚಂಬಲ್ಲಿ ಹಾಕ್ಬಿಟ್ಟು 24 ಗಂಟೆ ನೆನೆ ಹಾಕಿದೆ, ಅದು ಕರಗಲೇ ಇಲ್ಲ.
ಗಳಲ್ಲಿ ಬಳಕೆಗೆ ಯೋಗ್ಯವಾದ ಉಪ್ಪು ವಿತರಿಸಿದ್ದರೆ ಈ ಬಾರಿ ಬಳಕೆಗೆ ಯೋಗ್ಯವಲ್ಲದ ಉಪ್ಪನ್ನ ಪಡಿತದಾರರಿಗೆ ವಿತರಿಸುವ ಮೂಲಕ ರಾಜ್ಯ ಸರ್ಕಾರ ಬಡ ಜನರನ್ನು ವಂಚಿಸಿದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ನೋಡಿದ್ರಲ್ಲ ಇವರ ಬೆರಳ ಮೇಲೆಲ್ಲ ಹೇಗೆ ಉಪ್ಪು ಅಂಟಿಕೊಂಡಿದೆ ಅಂತ. ಸಾಮಾನ್ಯವಾಗಿ ಉಪ್ಪನ್ನ ನೀರಿನಲ್ಲಿ ಅದ್ದಿದಾಗ ಕೆಲವೇ ಕ್ಷಣಗಳಲ್ಲಿ ಕರಗುತ್ತೆ. ಆದರೆ ಅನ್ನಭಾಗ್ಯದ ಈ ಉಪ್ಪು ನೀರಿನಲ್ಲಿ ಅದ್ದಿದಾಗ ಕರಗದೆ ಹಾಗೆಯೇ ಬೆರಳಿಗೆ ಅಂಟಿಕೊಳ್ಳುತ್ತೆ. ಇದು ಕೂಡ ಕಮಲಾನಗರ ಜನರಿಗೆ ಶಾಕ್ ನೀಡಿದೆ. ಈ ಉಪ್ಪಿನಲ್ಲಿ ಪ್ಲಾಸ್ಟಿಕ್ ಮಿಶ್ರಣವಾಗಿದೆಯಾ ಅನ್ನೋ ಸಂಶಯವೂ ಎದುರಾಗುತ್ತೆ.
ಪುಡಿ ಸೊಸೈಟಿಲಿ ಕೊಟ್ಟಿರೋದು ಫ್ರೀ ಕೊಡ್ತೀವಿ ಅಂತ 2-2 ರೂಪಾಯಿ ತೊಗೊಂಡು ಇಂಥದ್ದೆಲ್ಲ ಕೊಡ್ತೀವಿ ಅಂತ ಏನಕ್ಕೆ ಕೊಡಬೇಕು? ಇದು ಅಡುಗೆಗೆ ಹಾಕಿದ್ರು ರುಚಿ ಇಲ್ಲ, ನೋಡೋಣ ಅಂದ್ಬಿಟ್ಟು ನೀರಿಗೆ ಹಾಕಿದ್ರೆ ರಾತ್ರಿ 8, 8:30 ಹಾಕಿದ್ದು, ಅದು ಕರಗಲೇ ಇಲ್ಲ, ಹಂಗೆ ಐತೆ.
ಇಲ್ಲಿ ನೋಡಿ ಸರ್, ಜಸ್ಟ್ 1 ಮಿನಿಟ್ 1 ಮಿನಿಟ್ ಮುಂದೆ.
ಕೈಯಲ್ಲಿ ಮುಟ್ಟಿದ್ರೆ ಕೈಯೆಲ್ಲ ಬೆಳ್ಳಗಾಗುತ್ತೆ, ಒಂಥರ ಉರಿ ಆದಂಗೆ ಚುಚ್ಚಿದಂಗೆ ಆಗುತ್ತೆ, ಆಸಿಡ್ ಬಿದ್ದಂಗೆ ಆಗುತ್ತೆ ಕೈ ಮೇಲೆ.
ಇದು ಕಮಲಾನಗರದ ಕಥೆಯಾದ್ರೆ ಇನ್ನು ಶಿವಮೊಗ್ಗದಲ್ಲೂ ಇದೇ ರೀತಿ ಅನ್ನಭಾಗ್ಯ ಯೋಜನೆಯ ಉಪ್ಪನ್ನು ಹಾಕಿದಾಗ ಅನ್ನ ನೀಲಿಯಾಗ್ತಾ ಇದೆ. ಸರ್ಕಾರ ಕಳಪೆ ದರ್ಜೆಯ ಉಪ್ಪನ್ನ ನ್ಯಾಯಬೆಲೆ ಅಂಗಡಿಗಳು ಹಾಗೂ ಸೊಸೈಟಿಗಳ ಮೂಲಕ ಬಡ ಜನರಿಗೆ ನೀಡಿ ಅವರ ಆರೋಗ್ಯದ ಜೊತೆ ಚೆಲ್ಲಾಟ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಆಹಾರ ಸಚಿವ UT Khader ಅವರೇ ಉತ್ತರಿಸಬೇಕು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮುತ್ತಪ್ಪ ಲಮಾಣಿ, ಸುವರ್ಣ ನ್ಯೂಸ್.
ಒಟ್ಟಿನಲ್ಲಿ ಅನ್ನ ಭಾಗ್ಯ ಇದೀಗ ನೀಲಿ ಭಾಗ್ಯ ಆಗಿ ಪರಿಣಮಿಸ್ತಾ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ರಿಪೋರ್ಟರ್ ಮಮತಾ ಮರ್ದಾಳ ಇದೀಗ ನ್ಯೂಸ್ ಡೆಸ್ಕ್ನಿಂದಲೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿರ್ತಾರೆ. ಮಮತಾ, ಅನ್ನ ಭಾಗ್ಯದಲ್ಲಿ ಎಂತಹ ಒಂದು ಅಚಾತುರ್ಯ, ಏನು ಬಡವರ ಜೀವದ ಜೊತೆ ಸರ್ಕಾರ ಆಟ ಆಡೋದಕ್ಕೆ ಹೊರಟಿದೆಯಾ ಹೇಗೆ?
ಎಸ್ ವೀಣಾ, ಏನು ಬಡವರ ಹೊಟ್ಟೆ ತುಂಬಿಸೋದಿಕ್ಕೆ ಅಂತೇಳಿ ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನ ಶುರು ಮಾಡಿದೆ. ಆದರೆ ಈ ಅನ್ನಭಾಗ್ಯ ಯೋಜನೆಯಿಂದ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಅಂತ ಹೇಳಿ ನಾವು ಆರೋಪ ಮಾಡ್ತಾ ಇಲ್ಲ, ಇದನ್ನ ನಾಗರಿಕರೇ ಸ್ವತಃ ಆರೋಪ ಮಾಡ್ತಾ ಇರುವಂಥದ್ದು. ಇದಕ್ಕೆ ಈಗಾಗಲೇ ನಾವು ಏನು ತೋರಿಸಿರುವಂತಹ ಸಾಕ್ಷಿ ಕೂಡ ಒಂದು ಆಗಿರುವಂಥದ್ದು. ಏನು ಪಡಿತರ ಅಂಗಡಿಯಲ್ಲಿ ಅಕ್ಕಿ ವಿತರಿಸ್ತಾರೆ, ಅದ್ರ ಜೊತೆಗೆ ಧಾನ್ಯಗಳನ್ನ ವಿತರಿಸ್ತಾರೆ, ಸೀಮೆಎಣ್ಣೆ ವಿತರಿಸ್ತಾರೆ, ಇದ್ರ ಜೊತೆಗೆ ಉಪ್ಪನ್ನು ಕೂಡ ವಿತರಿಸ್ತಾ ಇದ್ದಾರೆ. ಆದರೆ ಈ ಉಪ್ಪು ಕಳಪೆ ಮಟ್ಟದ ಉಪ್ಪನ್ನು ವಿತರಿಸ್ತಾ ಇರುವಂಥದ್ದು ಈ ತಿಂಗಳಲ್ಲಿ, ಏನು ನವೆಂಬರ್ ತಿಂಗಳಲ್ಲಿ ಜನ ತಗೊಂಡಿರುವಂಥದ್ದು ಇದರಲ್ಲಿ ಗೊತ್ತಾಗಿದೆ. ಏನು ಅದನ್ನ ನೀರಿಗೆ ಹಾಕಿದ್ರೆ, ಸಾಮಾನ್ಯವಾಗಿ ಉಪ್ಪನ್ನ ನೀರಿಗೆ ಹಾಕಿದ್ರೆ ಕರಗುತ್ತೆ, ಆದ್ರೆ ಈ ಉಪ್ಪನ್ನ ನೀರಿಗೆ ಹಾಕಿದ್ರೆ ಖಂಡಿತವಾಗಿಯೂ ಕರಗೋದಿಲ್ಲ, ಅದೇ ರೀತಿ ಇರುತ್ತೆ. ಮತ್ತೆ ಇದನ್ನ ಅನ್ನದ ಜೊತೆ ಏನಾದರೂ ಬೇಯಿಸೋದಕ್ಕೆ ಅಂತೇಳಿ ಹಾಕಿದ್ರೆ ಅದು ಪೂರ್ತಿ ಅನ್ನನೇ ನೀಲಿ ಏನು ಬಣ್ಣಕ್ಕೆ ತಿರುಗುವಂಥದ್ದು. ಇದು ಕಮಲಾನಗರದಲ್ಲಿ ಈ ಒಂದು ಸಮಸ್ಯೆ ಸೃಷ್ಟಿಯಾಗಿರುವಂಥದ್ದು. ಅಂದ್ರೆ ಅಕ್ಟೋಬರ್ ತಿಂಗಳವರೆಗೂ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ, ನವೆಂಬರ್ ತಿಂಗಳಲ್ಲಿ ಮಾತ್ರ ಈ ಒಂದು ಕಳಪೆ ಮಟ್ಟದ ಉಪ್ಪು ಸಿಕ್ಕಿರುವಂಥದ್ದು. ಹಾಗಾಗಿ ಏನು ಕಮಲಾನಗರದ ಎಲ್ಲಾ ಜನರು ಕೂಡ ಇದಕ್ಕೆ ಒಂದು ರೀತಿಯಲ್ಲಿ ಏನು ಈ ಉಪ್ಪನ್ನ ತಿಂದ ನಂತರ ಅವರಿಗೆ ತುರಿಕೆ ಶುರುವಾಗಿರುವಂಥದ್ದು, ಅಥವಾ ಆ ಉಪ್ಪನ್ನ ನೀರಿಗೆ ಹಾಕಿದ ಮೇಲೆ ಆ ನೀರು ಒಳಗಡೆ ಏನಾದರೂ ಕೈ ಹಾಕಿದ್ರೆ ಪೂರ್ತಿ ಕೈಯೆಲ್ಲ ಬೆಳ್ಳಗೆ ಆಗಿರುವಂಥದ್ದು. ಇಂತಹ ಸಮಸ್ಯೆಯಿಂದ ಅವರು ಪರದಾಡ್ತಾ ಇದ್ದಾರೆ. ಇದನ್ನ ಏನು ನ್ಯಾಯಬೆಲೆ ಅಂಗಡಿಯವರಿಗೂ ಕೂಡ ತಿಳಿಸಿದ್ದಾರೆ, ಆದರೆ ಕೂಡ ಯಾರೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಅನ್ನುವಂಥದ್ದು. ಇದು ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಏನು ಇಲಾಖೆಗೆ ಗೊತ್ತಾಗ್ಲಿಲ್ವಾ ಅನ್ನುವಂಥದ್ದು. ಸಚಿವರಿಗೂ ಕೂಡ ಇದು ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನ್ಯಾಯಬೆಲೆ ಅಂಗಡಿಯವರಿಂದ ಅವರಾದ್ರೂ ಒಂದು ವೇಳೆ ಅವರಿಗೆ ಕಂಪ್ಲೇಂಟ್ ಮಾಡಬೇಕಿತ್ತು ಸಚಿವರಿಗೆ. ಆದ್ರೆ ಸಚಿವರು ಯಾಕೆ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡಿಲ್ಲ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಕೇಳಿ ಬರುತ್ತೆ. ನಿಜಕ್ಕೂ ಏನು ಬಡ ಜನರಿಗೆ ಏನು ಅವರಿಗೆ ಕಡಿಮೆ ದರದಲ್ಲಿ ಈ ಒಂದು ಉಪ್ಪು ಸಿಗ್ಲಿ ಅಥವಾ ಯಾವುದೇ ಒಂದು ಧಾನ್ಯಗಳು ಸಿಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನ ಕೈಗೊಂಡಿರುವಂಥದ್ದು. ಆದ್ರೆ ಇದರಲ್ಲಿ ಅನುಕೂಲಕ್ಕಿಂತ ಅನಾನುಕೂಲವೇ ಜಾಸ್ತಿ ಅಂತಂದ್ರೆ ಇದು ನಿಜಕ್ಕೂ ಸರ್ಕಾರ ಬಡವರ ಒಂದು ಜೀವನದಲ್ಲಿ ಆಟ ಆಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದ್ದು ಕಾಣುತ್ತೆ.
ವೀಣಾ.
ಎಸ್ ಮಮತಾ, ಇದು ಕೇವಲ ಕಮಲಾನಗರದ ಒಂದು ಜನರಿಗೆ ಕಂಡು ಬಂದಂತಹ ಸಮಸ್ಯೆನಾ ಅಥವಾ ಪಡಿತರ ಏನೋ ಸಾಮಾನುಗಳು ಎಲ್ಲೆಲ್ಲಿ ವಿತರಣೆ ಆಗುತ್ತೆ, ಎಲ್ಲೆಲ್ಲಿ ಉಪ್ಪು ವಿತರಣೆ ಆಗುತ್ತೆ, ಅಲ್ಲೆಲ್ಲ ಭಾಗದಲ್ಲೂ ಕೂಡ ಈ ಸಮಸ್ಯೆ ಇದೆಯಾ ಹೇಗೆ?
ಖಂಡಿತವಾಗಿಯೂ ವೀಣಾ, ಇದಕ್ಕೆ ಇನ್ನೊಂದು ಸಾಕ್ಷಿ ಅಂತಂದ್ರೆ ಶಿವಮೊಗ್ಗದಲ್ಲಿ ಕೂಡ ಇದೇ ರೀತಿಯ ಒಂದು ಸಮಸ್ಯೆ ಕಂಡು ಬಂದಿರುವಂಥದ್ದು. ಕೇವಲ ಬೆಂಗಳೂರಿನ ಕಮಲಾನಗರದಲ್ಲಿ ಮಾತ್ರ ಈ ಒಂದು ಏನು ಕಳಪೆ ಮಟ್ಟದ ಉಪ್ಪು ಸಿಕ್ಕಿರುವಂಥದ್ದು ಮಾತ್ರ ಅಲ್ಲ, ಶಿವಮೊಗ್ಗದಲ್ಲೂ ಕೂಡ ಇದೇ ರೀತಿಯ ಒಂದು ಉಪ್ಪು ಸಿಕ್ಕಿರುವಂಥದ್ದು. ಹಾಗಾಗಿ ಏನು ನ್ಯಾಯಬೆಲೆ ಅಂಗಡಿಯ ಒಂದು ಏನು ಅಲ್ಲಿರುವಂತಹ ಸಿಬ್ಬಂದಿಗಳು ಏನಾದರೂ ಕಳಪೆ ಮಟ್ಟದ ಉಪ್ಪನ್ನ ತಂದು ಈ ಬಾರಿ ಏನು ಜನರಿಗೆ ಕೊಟ್ಟು ಏನಾದರೂ ಇದು ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಎದ್ದು ಕಾಣುತ್ತೆ. ಆದರೆ ಜನರು ಇದರಿಂದ ಸಂಕಷ್ಟಕ್ಕೀಡಾಗಿರುವಂಥದ್ದು, ಒಂದು ಏನು ತುರಿಕೆ ಶುರುವಾಗಿರುವಂಥದ್ದು, ಏನೋ ಸಮಸ್ಯೆಗಳು ಅದನ್ನ ತಿಂದ ಬಳಿಕ ಸಮಸ್ಯೆಗಳು ಶುರುವಾಗ್ತಾ ಇರುವಂಥದ್ದು. ಹಾಗಾಗಿ ಎಲ್ಲಾ ಜನರು ಕೂಡ ಇದರಿಂದ ಸಮಸ್ಯೆಗೆ ಈಡಾಗಿದ್ದಾರೆ. ಆದ್ರೆ ಈಗ ಸದ್ಯಕ್ಕೆ ನಮಗೆ ಗೊತ್ತಾಗಿರುವಂಥದ್ದು ಬೆಂಗಳೂರಿನ ಕಮಲಾನಗರ ಮತ್ತೆ ಶಿವಮೊಗ್ಗದಲ್ಲಿ ಮಾತ್ರ ನಮಗೆ ಗೊತ್ತಾಗಿರುವಂಥದ್ದು. ಈಗ ಎಲ್ಲೆಡೆಯೂ ಕೂಡ ಇದೇ ರೀತಿಯ ಸಮಸ್ಯೆ ಇದೆಯೇನೋ ಅನ್ನುವಂಥದ್ದು. ಯಾಕಂದ್ರೆ ಜನ ಮುಂದೆ ಬರ್ತಾ ಇಲ್ಲ ಹೇಳೋದಿಕ್ಕೆ. ಇದೇ ರೀತಿಯ ಸಮಸ್ಯೆ ಎಲ್ಲಾ ಕಡೆಯೂ ಕೂಡ ಗೊತ್ತಾಗ್ತಾ ಇರ್ಬೋದು. ಯಾಕಂದ್ರೆ ನಮ್ಮ ಸುದ್ದಿ ಏನೋ ಸುವರ್ಣ ನ್ಯೂಸ್ನಲ್ಲಿ ಬಿತ್ತರ ಆದ ಬಳಿಕ ಇನ್ನು ಒಬ್ಬೊಬ್ಬರೇ ಬಂದು ಈ ಸಮಸ್ಯೆಯನ್ನ ಹೇಳ್ಕೊಳ್ಳಬಹುದು ವೀಣಾ.
ಎಸ್ ಮಮತಾ, ಈಗ ಇಂತಹ ಉಪ್ಪನ್ನ ಸೇವನೆ ಮಾಡೋದ್ರಿಂದ ಇದು ಮನುಷ್ಯನ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಂತೆ, ಇದ್ರ ಬಗ್ಗೆ ತಜ್ಞರು ಏನಾದ್ರು ಹೇಳ್ತಾರ?
ಖಂಡಿತವಾಗಿಯೂ ವೀಣಾ, ಹೌದು. ಇದರಲ್ಲಿ ಏನು ವಿಷಕಾರಕ ಅಂಶ ಇರುತ್ತೆ ಅನ್ನುವಂಥದ್ದು, ಅಥವಾ ಜನರು ಹೇಳ್ತಾ ಇರುವಂಥದ್ದು ಇದರಲ್ಲಿ ಏನಾದರೂ ಪ್ಲಾಸ್ಟಿಕ್ ಏನಾದರೂ ಜೊತೆಗೆ ಸೇರ್ಕೊಂಡಿದ್ಯಾ ಅಂತ. ಖಂಡಿತವಾಗಿಯೂ ಪ್ಲಾಸ್ಟಿಕ್ ಏನಾದರೂ ಇದಕ್ಕೆ ಜೊತೆಗೆ ಸೇರ್ಕೊಂಡಿದ್ರೆ ಇದು ಮನುಷ್ಯನ ದೇಹದ ಮೇಲೆ ಖಂಡಿತವಾಗಿಯೂ ಏನೋ ಪರಿಣಾಮ ಬಿದ್ದೇ ಬೀರುತ್ತೆ. ಯಾಕಂತಂದ್ರೆ ಪ್ಲಾಸ್ಟಿಕ್ ವಿಷಕಾರಕ ಅನ್ನುವಂಥದ್ದು ಗೊತ್ತೇ ಇದೆ. ಹಾಗೇನೆ ಉಪ್ಪು ಈಗಾಗಲೇ ನಾವು ತೋರಿಸಿರೋ ಹಾಗೇನೆ ಉಪ್ಪನ್ನ ಏನು ಸಾಮಾನ್ಯವಾಗಿ ನೀರಿಗೆ ಹಾಕಿದ ತಕ್ಷಣ ಅದು ಕರಗುತ್ತೆ. ಆದರೆ ಅನ್ನದ ಜೊತೆಗೆ ಸೇರಿಸಿದ ತಕ್ಷಣನೇ ಅದು ನೀಲಿ ಬಣ್ಣಕ್ಕೆ ತಿರುಗುವಂಥದ್ದು. ಹಾಗಾದ್ರೆ ಇದನ್ನ ನಮಗೆ ಚಿತ್ರಣದಲ್ಲಿ ಏನು ದೃಶ್ಯದಲ್ಲಿ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ ಯಾವ ರೀತಿಯ ವಿಷಕಾರಕ ಅಂಶ ಇದರಲ್ಲಿ ಇರ್ಬೋದು ಅನ್ನುವಂಥದ್ದು. ಹಾಗಾಗಿ ಇದನ್ನ ಏನು ಈ ಬಗ್ಗೆ ಇನ್ನಷ್ಟು ಈ ಉಪ್ಪನ್ನ ಎಲ್ಲಾದ್ರೂ ಟೆಸ್ಟಿಗೆ ತಗೊಂಡು ಹೋಗಿ, ಅಥವಾ ಇದ್ರ ಬಗ್ಗೆ ತಜ್ಞರು ಏನು ಹೇಳ್ತಾರೆ, ಆಹಾರ ತಜ್ಞರು ಯಾವ ಇದ್ರ ಬಗ್ಗೆ ಅಂದ್ರೆ ತಿಳಿದವರು ಇರ್ತಾರೆ. ಸೊ ಅವರು ಇದ್ರ ಬಗ್ಗೆ ತಿಳ್ಕೊಂಡು ಹೇಳಬೇಕಾಗತ್ತೆ ಯಾವ ರೀತಿಯ ಸಮಸ್ಯೆಗಳು ಇದರಿಂದ ಮನುಷ್ಯನ ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಈಗಾಗಲೇ ಜನರು ಕೂಡ ಇದ್ರ ಬಗ್ಗೆ ಏನು ಕಂಪ್ಲೇಂಟ್ ಅನ್ನು ಮಾಡಿರುವಂಥದ್ದು, ನಮಗೆ ಇದರಿಂದ ಹಲವಾರು ಸಮಸ್ಯೆಗಳಾಗಿದೆ ಅನ್ನುವಂಥದ್ದು. ಹಾಗಾಗಿ ಇನ್ನು ಒಂದೊಂದಾಗಿ ಅಂದ್ರೆ ಈಗಷ್ಟು ಸದ್ಯಕ್ಕೆ ಅವರು ತಿಂದಿದ್ದಾರೆ ಈ ಉಪ್ಪನ್ನ. ಹಾಗಾಗಿ ಕಳಪೆ ಮಟ್ಟದ ಉಪ್ಪನ್ನ ಅಂದ್ರೆ ಸದ್ಯಕ್ಕೆ ಏನು 2 ರೂಪಾಯಿ ಇದಕ್ಕೆ ಕೆಜಿಗೆ ಇರುವಂಥದ್ದು, ತಿಂಗಳಿಗೆ 2 ಕೆಜಿ ಪಡಿತರ ಅಂಗಡಿಯಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾರೆ. ಇದರಲ್ಲಿ ಇಷ್ಟೊಂದು ಮೋಸ ಮಾಡಿದ್ರೆ ಅಥವಾ ಇನ್ನು ಎಂತಹ ಮೋಸವನ್ನ ಮಾಡಬಾರ್ದು ಇವರು, ಅಂದ್ರೆ ಅಕ್ಕಿ ಕೊಡ್ತಾರೆ, ಸೀಮೆಎಣ್ಣೆ ಕೊಡ್ತಾರೆ, ಸೊ ಇದರಲ್ಲಿ ಎಷ್ಟು ಇವರು ಮೋಸ ಮಾಡಲ್ಲ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದ್ದು ಕಾಣುತ್ತೆ. ಖಂಡಿತವಾಗಿ ಇದು ಇದಕ್ಕೆ ಸಚಿವರೇ ಉತ್ತರಿಸಬೇಕಾಗತ್ತೆ ವೀಣಾ.
ಎಸ್, ಖಂಡಿತವಾಗ್ಲೂ ಮಮತಾ, ನೀವು ಹೇಳ್ದಾಗೆ ಹಾಗೇನೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಘೋಷಣೆ ಆದರೂ ಕೂಡ ಆ ಯೋಜನೆ ಸರಿಯಾಗಿ ಜನರಿಗೆ ತಲುಪ್ತಾ ಇದೆಯಾ ಇಲ್ವಾ, ಅದರ ಗುಣಮಟ್ಟ ಹೇಗಿದೆ ಅನ್ನೋದನ್ನ ಪರೀಕ್ಷೆ ಮಾಡಬೇಕಾದಂಥದ್ದು ಕೂಡ ಸಂಬಂಧಪಟ್ಟ ಇಲಾಖೆ ಹಾಗೆ ಅಧಿಕಾರಿಗಳ ಒಂದು ಕೆಲಸ ಆಗಿರುತ್ತೆ. ಜೊತೆಗೆ ಸಚಿವರು ಕೂಡ ಇರ್ತಾರೆ. ಸೊ ಈ ಒಂದು ನೀಲಿ ಭಾಗ್ಯದಲ್ಲಿ ಅಂತ ನಾವೇನು ಕರಿತಾ ಇದ್ದೀವಿ, ಅದರಲ್ಲಿ ಈ ರೀತಿಯಾದಂತಹ ಪರೀಕ್ಷೆ ಆಗಿಲ್ಲ ಅನ್ನೋದು ಸಾಬೀತಾಗುತ್ತಲ್ವ?
ಖಂಡಿತವಾಗಿಯೂ ಇದರಲ್ಲಿ ಸಾಬೀತಾಗೇ ಆಗುತ್ತೆ. ಯಾಕಂತಂದ್ರೆ ಏನು ಅಕ್ಟೋಬರ್ ತಿಂಗಳವರೆಗೂ ಕೂಡ ಸರಿಯಾಗಿರುವಂತಹ ಉಪ್ಪನ್ನೇ ಕೊಟ್ಟಿದ್ದಾರೋ ಇಲ್ವಾ ಅನ್ನುವಂಥದ್ದು ಜನರಿಗೂ ಕೂಡ ಗೊತ್ತಿಲ್ಲ. ಅಂದ್ರೆ ಸ್ವಲ್ಪ ಮಟ್ಟಿಗೆ ಏನಾದರೂ ಸಮಸ್ಯೆ ಕಂಡು ಬಂದಿದ್ರು ಕೂಡ ಜನ ಅದನ್ನ ಅನುಸರಿಸ್ಕೊಂಡು ಹೋಗ್ತಾರೆ. ಏನೋ ಸ್ವಲ್ಪ ಸಮಸ್ಯೆ ಆಗಿದೆ, ಬಡವರಿಗೋಸ್ಕರ ಮಾಡಿರುವಂಥದ್ದು, ಅದು 2 ರೂಪಾಯಿಗೆ ಅಕ್ಕಿ ಸಿಗುತ್ತೆ ಅಂತಂದ್ರೆ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡು ಮಾಡ್ಕೊಂಡು ಹೋಗಿರ್ತಾರೆ. ಆದ್ರೆ ಈ ತಿಂಗಳಲ್ಲಿ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಪೂರ್ತಿ ಏನು ಅನ್ನದ ಜೊತೆಗೆ ಬೆರಕೆ ಮಾಡಿದಾಗ ಇದು ನೀಲಿ ಬಣ್ಣಕ್ಕೆ ಏನೋ ಬಣ್ಣವನ್ನ ತಿರುಗುತ್ತೆ. ಹಾಗಾಗಿ ಜನರಿಗೆ ಇದು ಸಮಸ್ಯೆ ಆಗುತ್ತೆ. ಇನ್ನು ಒಂದು ನೀವು ಹೇಳಿದಾಗೇನೆ ಖಂಡಿತವಾಗಿಯೂ ಇದನ್ನ ಏನೋ ಟೆಸ್ಟ್ ಮಾಡಬೇಕಾಗತ್ತೆ. ಟೆಸ್ಟ್ ಮಾಡಿ ಆ ಬಳಿಕ ಇದನ್ನ ಜನರಿಗೆ ಕೊಡಬೇಕಾಗತ್ತೆ. ಆದ್ರೆ ಇದರಲ್ಲಿ ನ್ಯಾಯಬೆಲೆ ಅಂಗಡಿಯವರೇ ಏನಾದರೂ ಸಿಬ್ಬಂದಿಗಳೇ ಕಳಪೆ ಮಟ್ಟದ್ದು ಕೊಟ್ಟುಬಿಡೋಣ ನೋಡೋಣ, ಜನರು ಇದನ್ನ ತಿಂತಾರಾ ಅಥವಾ ಏನಾದರೂ ಆಗುತ್ತಾ ಇಲ್ವಾ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರಲ್ಲ. ಹಾಗಾಗಿ ಏನಾದರೂ ಇಂತಹ ಒಂದು ಮೋಸವನ್ನ ಮಾಡೋದಕ್ಕೆ ಮುಂದಾಗಿದ್ದಾರಾ ಅನ್ನುವಂಥದ್ದು ಇದನ್ನ ಸಚಿವರು ಕೂಡ ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಅವರ ಇಲಾಖೆನಲ್ಲಿ ಅಂದ್ರೆ UT Khader ಅವರ ಇಲಾಖೆಯಲ್ಲೇ ಈ ರೀತಿಯ ಒಂದು ಏನು ಜನರ ಮೇಲೆ ಮೋಸ ಮಾಡ್ತಾ ಇರುವಂಥದ್ದು, ಜನರಿಗೆ ಬಡವರು ಅಂತಂದ್ರೆ ಏನಂತ ತಿಳ್ಕೊಂಡಿದಾರೋ ಗೊತ್ತಿಲ್ಲ, ಅವ್ರಿಗೆ ಎಂತಹ ಒಂದು ಕಳಪೆ ಮಟ್ಟದ ವಸ್ತುಗಳನ್ನು ಕೊಟ್ಟರೂ ಕೂಡ ತಗೊಂತಾರೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದು ಈ ರೀತಿಯ ಒಂದು ಕಳಪೆ ಮಟ್ಟದ ಒಂದು ಉಪ್ಪನ್ನ ಕೊಡ್ತಾರೆ ಅಂತಂದ್ರೆ ಇನ್ನು ಯಾವ್ಯಾವ ಮಟ್ಟ ಅಂದ್ರೆ ಅಕ್ಕಿ ಇರ್ಬೋದು, ಅದನ್ನೂ ಕೂಡ ಇದೇ ರೀತಿಯಲ್ಲಿ ಕೊಡ್ತಾರ ಏನೋ ಅನ್ನುವಂಥದ್ದು. ಯಾಕಂತಂದ್ರೆ ಈಗಷ್ಟೇ ಜನರು ಇದನ್ನ ಒಂದನ್ನ ಹೇಳಿದ್ದಾರೆ, ಉಪ್ಪು ಇಷ್ಟೊಂದು ಅಂದ್ರೆ ನೀಲಿ ಬಣ್ಣಕ್ಕೆ ತಿರುಗಿರೋದ್ರಿಂದ ಅದನ್ನ ಏನೋ ನಮ್ಮ ಸುವರ್ಣ ನ್ಯೂಸ್ಗೆ ಕೊಟ್ಟಿದ್ದಾರೆ. ಆದ್ರೆ ಇನ್ನು ಎಂತೆಂತಹ ಒಂದು ಕರ್ಮಕಾಂಡಗಳು ಬಯಲಿಗೆ ಬರುತ್ತೋ ಅನ್ನುವಂಥದ್ದನ್ನ ನೋಡ್ಬೇಕಾಗುತ್ತೆ. ಅದರಲ್ಲೂ ಕೂಡ ಆಹಾರ ತಜ್ಞರು ಇದ್ರ ಬಗ್ಗೆ ಪರೀಕ್ಷೆಯನ್ನ ನಡೆಸಿ ಅಥವಾ ಇವರು ಸರ್ಕಾರದ ಕಡೆಯಿಂದಲೇ ಇದನ್ನ ಪರೀಕ್ಷೆಯನ್ನ ನಡೆಸಿ ಬಳಿಕ ಜನರಿಗೆ ಕೊಡಬೇಕಾಗುತ್ತೆ. ಆದ್ರೆ ಇದರಲ್ಲಿ ಅವರು ಸೋತಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ನೇರ ನಿದರ್ಶನ ವೀಣಾ.
ಎಸ್, ಖಂಡಿತವಾಗ್ಲೂ. Thank you Mamata ತಮ್ಮೆಲ್ಲ ಮಾಹಿತಿಗೋಸ್ಕರ. ಒಟ್ಟಿನಲ್ಲಿ ಅನ್ನ ಭಾಗ್ಯದಲ್ಲಿ ಎಂಥ ಒಂದು ಅಚಾತುರ್ಯ ಆಗಿರುವಂಥದ್ದು, ಬಡವರಿಗೆ ಕೊಡುವಂತಹ ಉಪ್ಪಿನಲ್ಲಿಯೇ ಈ ರೀತಿ ಕಳಪೆ ಪ್ರಮಾಣದ ಉಪ್ಪನ್ನು ಕೊಡಲಾಗ್ತಾ ಇರುವಂಥದ್ದು, ಇದು ಮಾನವನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಆಹಾರ ತಜ್ಞರ ಜೊತೆನೆ ಮಾತನಾಡಿ ತಿಳ್ಕೊಳ್ಳೋಣ. ಜೊತೆಗೆ ಇದಕ್ಕೆ ಸ್ವತಃ ಸಚಿವರು ಏನು ಹೇಳ್ತಾರೆ ಅವರನ್ನು ಕೂಡ ಪ್ರಯತ್ನ ಮಾಡುವಂಥ ಸಂಪರ್ಕಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ.